Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಮಹಾಶಿವರಾತ್ರಿ ಎಂದು ಪ್ರಾರಂಭ ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ನಮ್ಮ ಹಿಂದೂ ಹಬ್ಬಗಳಲ್ಲಿ ಪವಿತ್ರವಾದ ಇದು ಒಂದು ಹಬ್ಬವಾಗಿರುತ್ತದೆ. ಇದನ್ನು ಸಾಮಾನ್ಯವಾಗಿ ನಾವು ಬೇರೆ ಹಬ್ಬಗಳನ್ನೆಲ್ಲ ಹಗಲಿನಲ್ಲಿ ಮಾಡಿದರೆ ಶಿವರಾತ್ರಿ ನಾವು ರಾತ್ರಿಯ ಸಮಯದಲ್ಲಿ ಮಾಡ್ತೇವೆ. ಇದರಲ್ಲಿ 4 ಪ್ರಹಾರಗಳಿರುತ್ತೆ, ಅಂದರೆ 4 ಯಾಮ ಪೂಜೆಗಳಿರುತ್ತೆ. ತುಂಬ ವಿಶೇಷವಾದದ್ದು. ಪ್ರತಿಯೊಂದು ಪೂಜೆಯಲ್ಲೂ ಕೂಡ ಒಂದು ಅರ್ಚನೆ ಮಾಡೋದಂತಾಗಿರ್ಬೋದು, ಅಭಿಷೇಕ ಮಾಡೋದಂತಾಗಿರ್ಬೋದು, ಪ್ರತಿಯೊಂದು ತುಂಬ ವಿಶೇಷವಾಗಿರುತ್ತೆ. ಇದರಲ್ಲಿ ಉಪವಾಸ ಇದ್ದೇ ನಾವು ಪೂಜೆ ಮಾಡಬೇಕಾಗುತ್ತದೆ. ಹಾಲು ಹಣ್ಣು ಅಷ್ಟನ್ನಷ್ಟೇ ಸೇವನೆ ಮಾಡಬೇಕಾಗುತ್ತದೆ. ಇದನ್ನು ಸಾಮಾನ್ಯವಾಗಿ ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡ್ತಾರೆ. ಚಿಕ್ಕ ಮಕ್ಕಳು, ಗರ್ಭಿಣಿಯರು, ಬಾಣಂತಿಯರು, ವಯಸ್ಸಾದಂಥವ್ರು ಮಾತ್ರ ಸ್ವಲ್ಪ ಉಪವಾಸ ಇರೋದಕ್ಕೆ ಬರೋದಿಲ್ಲ. ಅಂತ ಒಂದು ಸಮಯದಲ್ಲಿ ನೀವು ಒಂದು ಮನೆಯಲ್ಲಿ ಹಿಂದಿನ ದಿವಸವೇ ನೀವು ಸ್ವಲ್ಪ ಅವಲಕ್ಕಿ ಅಂತ ರವೆ ಉಂಡೆ ಈ ಥರ ಎಲ್ಲ ಮಾಡಿಟ್ಕೊಂಡ್ಬಿಟ್ರೆ ಶಿವರಾತ್ರಿ ದಿವಸ ನೀವು ಉಪವಾಸವನ್ನು ಆಚರಣೆ ಮಾಡಿದಂತಾಗುತ್ತದೆ. ಯಾಕಂದರೆ ಅವತ್ತಿನ ದಿವಸ ನಾವು ಅನ್ನವನ್ನು ಸೇವನೆ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಇಂದಿನ ದಿವಸವೇ ನೀವು ಒಂದು ಸ್ವಲ್ಪ ಮಟ್ಟಿಗೆ ತಿಂಡಿಯನ್ನು ಮಾಡ್ಕೋಬೋದು. ಪುಟ್ಟ ಮಕ್ಕಳು ಇರ್ತಾರೆ, ಎಲ್ಲ ಇರ್ತಾರೆ. ಆದರೆ ಮಕ್ಕಳಿಗೂ ಕೂಡ ಈ ಹಬ್ಬ ತುಂಬ ಖುಷಿ. ಯಾಕಂತಂದರೆ ಎಲ್ಲ ರೀತಿಯ ಹಣ್ಣುಗಳು ಕೂಡ ಅವತ್ತಿನ ದಿವಸ ನಾವು ತೆಗೆದುಕೊಂಡು ಬಂದು ನಾವು ಉಪವಾಸವನ್ನು ಆಚರಣೆ ಮಾಡ್ತಾ ಇರ್ತೇವೆ, ಹಣ್ಣುಗಳು ತಿಂತಾ ಇರ್ತೇವೆ. ಹಾಗಾಗಿ ಮಕ್ಕಳಿಗೂ ಕೂಡ ಇದು ಖುಷಿ ಕೊಡುವಂಥ ಹಬ್ಬನೇ. ಅವತ್ತಿನ ದಿವಸ ಎಲ್ಲರೂ ಕೂಡ ಸಂಪೂರ್ಣವಾಗಿ ಉಪವಾಸ ಇದ್ದು 4 ಪ್ರಹಾರಗಳ ಪೂಜೆಯನ್ನು ಮಾಡಿಕೊಂಡು ಪ್ರತಿಯೊಂದು ಪೂಜೆಯಲ್ಲೂ ಕೂಡ ವಿಶೇಷವಾಗಿ ಅರ್ಚನೆ ನಾವು ಅಭಿಷೇಕವನ್ನು ಮಾಡ್ತಾ ಇರ್ತೇವೆ. ಹಾಗೆಯೇ ಅವತ್ತು ಸಂಪೂರ್ಣವಾಗಿ ಇಡೀ ದಿವಸವೂ ಕೂಡ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ನಾವು ಪಠಿಸ್ತಾ ಇರ್ತೇವೆ. ತುಂಬ ವಿಶೇಷವಾದದ್ದು ಇದು. ಎಂದು ನಮಗೆ ಪ್ರಾರಂಭ ಅನ್ನೋದಾದರೆ ಮಾಘ ಮಾಸ ಚತುರ್ದಶಿ ತಿಥಿಯಂದು ಬರುವ ರಾತ್ರಿ 8ನೇ ತಾರೀಕು ಶುಕ್ರವಾರ ರಾತ್ರಿ 9:58 ಪ್ರಾರಂಭವಾದರೆ 9ನೇ ತಾರೀಕು ಶನಿವಾರ ಸಾಯಂಕಾಲ 6:18 ಮುಕ್ತಾಯವಾಗುತ್ತದೆ. ನಾವು ಕೂಡ ಆಚರಣೆ ಮಾಡಬೇಕಾಗಿರೋಂಥದ್ದು 8ನೇ ತಾರೀಕು ಶುಕ್ರವಾರವೇ ಈ ಒಂದು ಮಹಾಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡಬೇಕಾಗುತ್ತದೆ. ಇನ್ನು 4 ಪ್ರಹಾರಗಳ ಪೂಜೆಯ ಸಮಯ ಆಗಿರ್ಬೋದು, ಹಾಗೆ ಶಿವರಾತ್ರಿ ಹಬ್ಬದ ದಿವಸ ನಾವು ಏನು ಮಾಡಬೇಕು ಏನು ಮಾಡಬಾರ್ದು ಅಂಥದ್ದು ಆಗಿರ್ಬೋದು, ಅಭಿಷೇಕಗಳಾಗಿರ್ಬೋದು, ಪೂಜಾ ವಿಧಾನಗಳಾಗಿರ್ಬೋದು, ಪ್ರತಿಯೊಂದ್ರ ಬಗ್ಗೆನೂ ಕೂಡ ನಾನು ಇನ್ನು ಮುಂದಿನ ಒಂದು ವಿಡಿಯೋಗಳ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.